Sir, after two days of long-term protest by B J P in the assembly session, now they are planning to walk from Bengaluru to Mysuru on Padayatra, J D S and B J P. How you see this, sir?
ನೋಡಿಯಪ್ಪ,
ಮೊದಲು ಇಂಗ್ಲೀಷಲ್ಲಿ ಹೇಳ್ಬಿಡಿ ಸರ್.
ಏನ್ ಹೇಳಿ ಕನ್ನಡ
Sir sir Padayatra, B J P B J P and J D S both are planning to do Padayatra, sir, on MUDA issue.
ನೋಡಿ, ಅವರು ತೋಡ್ಕೊಂಡಿರುವಂತ ಬಾವಿಗೆ ಅವರು ಬೀಳಕ್ ಹೊರಟಿದ್ದಾರೆ. ಇದು ಸೂಸೈಡ್. ಈಗ ಹೆಂಗೆ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಂತ ಎಸ್ ಐ ಟಿ ಮಾಡಿಬಿಟ್ಟು ಏನು ವಾಲ್ಮೀಕಿದು ಎನ್ಕ್ವೈರಿ ಮಾಡ್ತಾ ಇದ್ದೋ, ನಾವೇ ಆಫೀಸರ್ಸ್ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನಾವೇ ಕೇಸ್ ರಿಜಿಸ್ಟರ್ ಮಾಡಿ ಎಸ್ ಐ ಟಿ ಮಾಡಿ ಮಾಡ್ತಾ ಇದ್ದೋ. ಎಂಬತ್ತೊಂಬತ್ತು ಕೋಟಿ, ಅದನ್ನು ನೂರ ಎಂಬತ್ತು ಕೋಟಿ ಅಂತ ಅದನ್ನ ಬಿಂಬಿಸ್ತಾ ಇದ್ದಾರೆ, ನೂರ ಎಂಬತ್ತೊಂಬತ್ತು ಕೋಟಿ ಅಂತ ಬಿಂಬಿಸ್ತಾ ಇದ್ದಾರೆ. ನಾವೇ ಅರೆಸ್ಟ್ ಮಾಡಿಸಿದ್ವಿ. ಅವ್ರು ಪ್ರಚಾರ ತೆಗೆದುಕೊಳ್ಳಿಕ್ಕೆ ಬೇರೆ ಬೇರೆ ಏಜೆನ್ಸಿನ ಕರ್ಕೊಂಡು ಬಂದು ಮಾಡಿ ನಮ್ಮವ್ರಿಗೆಲ್ಲ ಕಿರುಕುಳ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಮಾಡಲಿ, ಕಾನೂನು ಪ್ರಕಾರ ಮಾಡಿದ್ವಿ. ಈಗ ಅದರಿಂದ ಏನಾಯ್ತು, ನಾವು ಅವ್ರಿಗೆ ಅಲೋ ಮಾಡ್ದೋ, we allowed them.
live live खत्म होने के बाद फिर उधर चले आना, इस बाइट सर बाइट देंगे।
S, ನಾವೇನು ತಪ್ಪು ಮಾಡಿಲ್ಲ, ಆಫೀಸರ್ಸ್ ಮಾಡಿದ್ದಾರೆ, ಯಾರೇ ತಪ್ಪಿಸಿದ್ರು ಕೂಡ ಅದನ್ನ ನಾವು ಶಿಕ್ಷೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅಲೋ ಮಾಡಿದ್ರು. ಮುಖ್ಯಮಂತ್ರಿಗಳು ಉತ್ತರ ಕೊಡಕ್ಕೆ ಅವರು ಬಿಡದೆ ಹೋದರೆ, ನಾವು ಮಾತಾಡ್ಬೇಕಾದ್ರೆ, ಅಶೋಕ್ ಮಾತಾಡ್ಬೇಕಾದ್ರೆ, ರವಿ ಮಾತಾಡ್ಬೇಕಾದ್ರೆ, ಇನ್ನೊಬ್ರು ಮಾತಾಡ್ಬೇಕಾದ್ರೆ ಫ್ರೀಯಾಗಿ ಬಿಟ್ಟಿದ್ದೀವಿ, ಬೆಳಕು ಚೆಲ್ಲಿ ಅಂತ ಹೇಳಿ ಅವ್ರದ್ದೇ ಆದಂಥ ವಿಧಾನದಲ್ಲಿ ಅವರು ಚೆಲ್ಲಿದ್ದಾರೆ, ಅದು ಬೇರೆ ವಿಚಾರ. ನಾವು ಅದೇ ರೀತಿ ನಮ್ಗೆ ಉತ್ತರ ಕೊಡ್ಬೇಕಲ್ಲ, ನಮ್ಗೆ ಬಿಡ್ಲಿಲ್ಲ. ಸೊ ನಾವು ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅವರ ಕಾಲದಲ್ಲಿ ಇದೇ ರೀತಿ ಹಗರಣಗಳನ್ನ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ, ಎಲ್ಲ ಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಸಿ ಎ ಜಿ ವರದಿಗಳಿವೆ, ರಿಪೋರ್ಟ್ಗಳಿದೆ, ಅವನ್ನೆಲ್ಲ ನಾವು ಬಿಚ್ಚಿ ಹೇಳೋಂಥ ಟೈಮ್ ಅದಕ್ಕೆ ಅವಕಾಶನೇ ಕೊಡಲಿಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ರಿಟರ್ನ್ ಸ್ಪೀಚ್ ಮಾಡಬೇಕಾದ ಪರಿಸ್ಥಿತಿ ಬಂತು, ಎಲ್ಲ ಪ್ರಮಾಣ ಮಾಡ್ತಾರೆ. ಹಂಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.